ಅಂತೂ ಇಂತೂ ನಮ್ಮ ಆರ್‌ಸಿಬಿ 18 ವರ್ಷಗಳ ಬಳಿಕ ಕಪ್ ಗೆದ್ದು ಬೀಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ನಡುವಿನ ಹೈ ವೋಲ್ಟೇಜ್ ಪಂದ್ಯಕ್ಕೆ ಭಾರತದಾದ್ಯಂತ ಕ್ರೇಜ್ ಇದ್ದದ್ದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಆರ್‌ಸಿಬಿ ಹವಾ ಹೇಗಿದೆ ಅಂತ ಅಂದ್ರೆ, ಕರ್ನಾಟಕದಿಂದ ಕೆನಡಾದವರೆಗೆ ಆರ್‌ಸಿಬಿ ಅಭಿಮಾನಿಗಳು ಹರಡಿಕೊಂಡಿದ್ದಾರೆ ಅಂದರೆ ಆರ್‌ಸಿಬಿಗಿರುವ ಕ್ರೇಜ್ ಎಷ್ಟು ಎಂದು ನಿಮಗೆ ತಿಳಿಯುತ್ತದೆ. ಕೆನಡಾದ ಜನಪ್ರಿಯ ರಾಪ್ ಗಾಯಕ ಡ್ರೇಕ್ ಆರ್‌ಸಿಬಿ ಗೆಲುವಿನ ಮೇಲೆ 6.4 ಕೋಟಿ ರೂಪಾಯಿ ಬೆಟ್ ಕಟ್ಟಿ ಸುದ್ದಿಯಾಗಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಬೆಟ್ನ ವಿವರವನ್ನು ಹಂಚಿಕೊಂಡಿರುವ ಡ್ರೇಕ್, ಕೆನಡಾದ ಕ್ರಿಪ್ಟೋ ಬೆಟ್ಟಿಂಗ್ ವೇದಿಕೆ ಸ್ಟೇಕ್ ಮೂಲಕ 6.4 ಕೋಟಿ ರೂಪಾಯಿಯನ್ನು ಆರ್‌ಸಿಬಿ ತಂಡದ ಮೇಲೆ ಕಟ್ಟಿದ್ದಾರೆ. ಆರ್‌ಸಿಬಿ ಗೆದ್ದರೆ ಡ್ರೇಕ್ಗೆ 11 ಕೋಟಿ ರೂಪಾಯಿ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ತಮ್ಮ ಖಾತೆಯಲ್ಲಿ ನನ್ನ ಹಣ ಸುರಕ್ಷಿತವಾಗಿದೆ, ಆರ್‌ಸಿಬಿ ಗೆದ್ದೇ ಗೆಲ್ಲಲಿದೆ ಎಂದು ಡ್ರೇಕ್ ವಿಶ್ವಾಸದಿಂದ ಬರೆದುಕೊಂಡಿದ್ದರು. ಅಷ್ಟೇ ಅಲ್ಲದೆ ಕೆನಡಾ ಮೂಲದ ರಾಪ್ ಸಿಂಗರ್ ಡ್ರೇಕ್ ಈ ಸಲ ಕಪ್ ನಮ್ದೇ ಎಂದು ಬರೆದುಕೊಂಡಿದ್ದರು. ಇವರ ನಂಬಿಕೆ, ಇವರ ಮಾತುಗಳು ಎಲ್ಲವೂ ಕೂಡ ನಿಜವಾಗಿದೆ. ಆರ್‌ಸಿಬಿ 18 ವರ್ಷಗಳ ಬಳಿಕ ಕಪ್ಪನ್ನು ತನ್ನ ಮುಡಿಗೇರಿಸಿಕೊಂಡಿದೆ. 6.4 ಕೋಟಿ ರೂಪಾಯಿ ಆರ್‌ಸಿಬಿ ತಂಡದ ಮೇಲೆ ಕಟ್ಟಿದ್ದರಿಂದ ಡ್ರೇಕ್ಗೆ 11 ಕೋಟಿ ರೂಪಾಯಿ ಕೈ ಸೇರಿದೆ. ಕೆನಡಾದ ರಾಪ್ ಸಿಂಗರ್ ಡ್ರೇಕ್ ಐಪಿಎಲ್ನ ದೊಡ್ಡ ಅಭಿಮಾನಿಯಾಗಿದ್ದಾರೆ. ಮೋದಿ ಕ್ರೀಡಾಂಗಣದಲ್ಲಿ ಮಂಗಳವಾರ ನಡೆದ ಫೈನಲ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಪಂಜಾಬ್ ಕಿಂಗ್ಸ್ ಮಣಿಸಿ ಚೊಚ್ಚಲ ಐಪಿಎಲ್ ಟ್ರೋಫಿಯನ್ನ ಎತ್ತಿ ಮುತ್ತಿಕ್ಕಿದರು. ಟಾಸ್ ಗೆದ್ದ ಪಂಜಾಬ್ ಕಿಂಗ್ಸ್ ನಾಯಕ ಶ್ರೇಯಸ್ ಅಯ್ಯರ್ ಬೌಲಿಂಗ್ ಆಯ್ಕೆ ಮಾಡಿಕೊಂಡರು. ಆರ್‌ಸಿಬಿ 20 ಓವರ್ಗಳಲ್ಲಿ 9 ವಿಕೆಟ್ಗಳ ನಷ್ಟಕ್ಕೆ 190 ರನ್ ಗಳಿಸಿತು. ಪಂಜಾಬ್ ಕಿಂಗ್ಸ್ಗೆ 191 ರನ್ಗಳ ಟಾರ್ಗೆಟ್ ನೀಡಿದ ಆರ್‌ಸಿಬಿ, ಪಂಜಾಬ್ ಕಿಂಗ್ಸ್ 20 ಓವರ್ಗಳಲ್ಲಿ 7 ವಿಕೆಟ್ಗಳ ನಷ್ಟಕ್ಕೆ 184 ರನ್ ಗಳಿಸಿ ಐಪಿಎಲ್ ಟ್ರೋಫಿಯ ಆಸೆಯನ್ನು ಕೈಬಿಟ್ಟರು. 6 ರನ್ಗಳ ಅಂತರದಲ್ಲಿ ಆರ್‌ಸಿಬಿ ಈ ಬಾರಿಯ ಐಪಿಎಲ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿತು. ಅಭಿಮಾನಿಗಳಿಗೆ ಹಾಗೂ ತಂಡಕ್ಕೆ ಇದು 18 ವರ್ಷಗಳ ಕಾಯುವಿಕೆಯ ತಪಸ್ಸಿನ ಫಲ ಅಂದರೆ ತಪ್ಪಾಗಲ್ಲ. ಈ ಸಲ ಕಪ್ ನಮ್ದೇ ಅನ್ನುತ್ತಿದ್ದರು, ಈ ಸಲ ಕಪ್ ನಮ್ದು ಅನ್ನುವ ಕ್ಷಣ ಬಂದೇ ಬಿಡ್ತು. ಆರ್‌ಸಿಬಿಯ ಫೈನಲ್ ಉತ್ಸಾಹ ಕೇವಲ ಬೆಂಗಳೂರು ಅಥವಾ ಭಾರತದಲ್ಲಿ ಮಾತ್ರವಲ್ಲ, ಕೆನಡಾ ಸೇರಿದಂತೆ ಹಲವಾರು ದೇಶಗಳು ಆರ್‌ಸಿಬಿಯ ಗೆಲುವನ್ನ ಕಾಯುತ್ತಿದ್ದರು. ಎಲ್ಲರಿಗೂ ಆರ್‌ಸಿಬಿ ಗೆದ್ದೇ ಗೆಲ್ಲುತ್ತದೆ ಎಂದು ಎಷ್ಟು ಭರವಸೆ ಇಟ್ಟಿದ್ದರು ಎಂದರೆ, ಕರ್ನಾಟಕದಲ್ಲಿ ಆಟಕ್ಕೂ ಮೊದಲೇ 50 ಕೋಟಿ ರೂಪಾಯಿಗಳಷ್ಟು ಪಟಾಕಿಗಳನ್ನು ಖರೀದಿಸಿರುವ ಅಭಿಮಾನಿಗಳು ದೀಪಾವಳಿ ಹಬ್ಬದ ರೀತಿ ಆಚರಿಸಲು ಸಿದ್ಧರಾಗಿದ್ದರು. ಆರ್‌ಸಿಬಿ ಕಪ್ ಗೆದ್ದಾಯಿತು, ಸಂಭ್ರಮಾಚರಣೆಯು ಜೋರಲ್ಲೇ ಇತ್ತು. ಆದರೆ ದುರಾದೃಷ್ಟವೆನ್ನುವಂತೆ ಈ ಸಂಭ್ರಮಾಚರಣೆಯ ನಡುವೆ 11 ಮಂದಿ ಕಾಲ್ತುಳಿತಕ್ಕೆ ಸಿಲುಕಿ ಸಾವನ್ನಪ್ಪಿದ್ದು ಬೇಸರದ ಸಂಗತಿಯಾಗಿದೆ.